ಸಂವಿಧಾನವನ್ನ ರಕ್ಷಿಸಿ ದೇಶವನ್ನ ಉಳಿಸಿ ಅನ್ನ ಏನು ಪ್ರತಿಭಟನೆ ವೇದಿಕೆ ಮೇಲಿದ್ದಂತ ನಮ್ಮ ನಿಮ್ಮೆಲ್ಲರ ಹಿರಿಯರಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಶಿವಾನಂದ್ ಪಾಟೀಲ್ರೇ ಮತ್ತು ಪಕ್ಷದ ಹಿರಿಯರ ಕಾರ್ಯಾಧ್ಯಕ್ಷರು ಕಾರ್ಯಾಧ್ಯಕ್ಷಗಳೇ, ಪಕ್ಷದ ಪದಾಧಿಕಾರಿಗಳೇ, ವೇದಿಕೆ ಮೇಲಿದ್ದಂತ ಜಿಲ್ಲಾ ಅಧ್ಯಕ್ಷರೇ, ಇಲ್ಲಿ ಸೇರಿದಂತ ಪಕ್ಷದ ಎಲ್ಲ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ ಹಾಗೂ ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ಇವತ್ತ ಬಿಜೆಪಿಯವರಿಗೆ ಒಂದು ಎಚ್ಚರಿಕೆ ಕೊಡುವಂತ ಕೆಲಸವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು, ಎ I C C ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಬೆಂಗಳೂರಲ್ಲಿ ಮಾಡಿದ್ದೀವಿ, ಬೆಂಗಳೂರಾದ್ಮೇಲೆ ಬೆಳಗಾವದಲ್ಲಿ ಮಾಡಿದ್ದೀವಿ, ಇವತ್ತ ಹುಬ್ಳಿಯೆಲ್ಲ ಪ್ರಾರಂಭವನ್ನ ಮಾಡಿದ್ದೀವಿ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ಈ ಭಾರತೀಯ ಜನತಾ ಪಕ್ಷದವರು ಬಡವರ ಬಗ್ಗೆ ಕಾಳಜಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ, ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇಲ್ಲ. ಇವರಿಗೆ ಬೇಕಾಗಿರೋದು ದೇಶ ಆಳೋದು, ಅದನ್ನ ಜಾತಿ ಜಾತಿಗಳ ಮಧ್ಯೆ ಒಡೆದಾಡಿಸಿ ಅವರ ಅದ ಆಡಳಿತವನ್ನ ಮಾಡುವಂತ ಕೆಲಸವನ್ನ ಹನ್ನೆರಡು ವರ್ಷದಿಂದ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಲೆ ಏರಿಕೆ ಗಗನಕ್ಕೇರಿದೆ, ಆದ್ರೆ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಜನರು ಕಷ್ಟದಾಗಿದ್ದಾರೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ರಾಜ್ಯದೊಳಗೆ ಐದು ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂತ ಪ್ರಮಾಣ ಮಾಡಿದ್ರು. ಆ ಐದು ಗ್ಯಾರಂಟಿಗಳನ್ನು ಕೊಟ್ರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ಟೀಕೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಬಿಜೆಪಿಯ ಮಿತ್ರರಿಗೆ ಬಡವರಿಗೆ ಯೋಜನೆಗಳನ್ನು ಕೊಡಬಾರ್ದು. ಇವ್ರಿಗೇನಿದ್ರು ಯೋಜನೆ ಅದಾನಿ ಅಂಬಾನಿಗೆ ಕೊಟ್ರೆ ಮಾತ್ರ ಬಹಳ ಖುಷಿಯನ್ನ ಪಡುವಂತ ಕೆಲಸವನ್ನ ಮಾಡ್ತಾರೆ. ನೀವು ನೋಡಿ, ಒಂದೇ ಒಂದು ಯೋಜನೆ ಹೇಳಿ, ಹನ್ನೆರಡು ವರ್ಷ ಈ ದೇಶದೊಳಗೆ ಅಧಿಕಾರ ಮಾಡ್ತಾ ಇದೆ ಮೋದಿ ಅವರು. ರೈತರಿಗೆ ಒಂದು ಯಾವ್ದಾದ್ರು ನೀರಾವರಿ ಯೋಜನೆ ಮಾಡಿದಾರ? ಈ ದೇಶದೊಳಗೆ ಯಾರಿಗಾದ್ರೂ ಕಾರ್ಮಿಕರಿಗೆ ಒಂದು ಯೋಜನೆಯನ್ನ ಕೊಟ್ಟಿದ್ದಾರ? ಈ ದೇಶದೊಳಗೆ ಸಾಮಾನ್ಯರಿಗೆ, ಮಹಿಳೆಯರಿಗೆ ಏನಾದ್ರೂ ಯೋಜನೆ ಕೊಟ್ಟಿದ್ದಾರ? ಕೊಟ್ಟಿಲ್ಲ. ಅವ್ರಿಗೆ ಅದಾನಿ ಅಂಬಾನಿ ಕೊಡ್ಬೇಕು, ಅವರು ನೆಮ್ಮದಿಯಿಂದ ಇರ್ಬೇಕು, ಬಡವರು ಅವರ ಗುಲಾಮಗಿರಿ ಕೆಲಸವನ್ನ ಮಾಡಬೇಕು. ಅದಕ್ಕೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಎಚ್ಚರ ಆಗ್ಬೇಕಾಗಿದೆ. ಬೆಲೆ ಏರಿಕೆ ಗಗನಕ್ಕೆ ಏರಿದೆ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಗಗನಕ್ಕೆ ಏರಿದೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಇವತ್ತ ಏನಾದ್ರೂ ಸಾಮಾನ್ಯ ವಸ್ತು ಬೆಲೆ ಏರಿಕೆ ಆಗ್ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿದ್ರೆ ಮಾತ್ರ ಸಾಧ್ಯ. ಆದ್ರೆ ಇವರು ಕಾಂಗ್ರೆಸ್ ಆಕ್ರೋಶ ಯಾತ್ರೆ ಅಂತ ಹೊಂಟಿದ್ದಾರೆ. ಯಾರು? ವಿಜೇಂದ್ರ ಅವರು, ಆರ್ ಅಶೋಕ್ ಅವರು. ನಾನು ಹೇಳ್ತೀನಿ ಬಂಧುಗಳೇ, ವಿಜೇಂದ್ರ ಅವರೇ, ಆರ್ ಅಶೋಕ್ ಅವರೇ, ನೀವು ಹುಬ್ಬಳ್ಳಿಯೊಳಗ ಆಕ್ರೋಶ ಯಾತ್ರೆ ಮಾಡೋದು ಬೇಕಾಗಿಲ್ಲ. ನೀವು ಆಕ್ರೋಶ ಯಾತ್ರೆ ದೆಹಲಿ ಒಳಗ ಮೋದಿ ಅವರ ಮನೆ ಮುಂದೆ ಆಕ್ರೋಶ ಯಾತ್ರೆಯನ್ನ ಮಾಡಿದ್ರೆ ಅವ್ರಿಗೆ ಅರಿವಾಗುತ್ತೆ ಜನರು ಆಕ್ರೋಶ ಆಗಿದ್ದಾರೆ ಈ ದೇಶದೊಳಗ, ರಾಜ್ಯದೊಳಗ ಅನ್ನೋ ಮಾತನ್ನ.
ಎಂದಾದ್ರೂ ಹೋಗಿದ್ದೀರಾ? ಮೋದಿಯವರ ಹತ್ರ ಕೇಳಿದ್ದೀರಾ? ಆ ತಾಕತ್ತು ನಿಮಗ ದಮ್ಮು ಇಲ್ಲ. ಜನ ಆಕ್ರೋಶ ಅಂತ ಇವರಿಗೆ. ಇದೇ ರಾಜ್ಯದೊಳಗ ನಿಮಗೆ ಆಕ್ರೋಶವನ್ನ ಮಾಡಿ ಇವತ್ತು ಅರವತ್ತೆಂಟಕ್ಕೆ ತಂದಿಟ್ಟಿದ್ದಾರೆ, ಆದ್ರೂ ನಿಮಗೆ ಅರಿವಿಲ್ಲ. ನಾನು ಇವತ್ತು ಕೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ನೀವು ಜನ ಆಕ್ರೋಶ ಯಾತ್ರೆಯನ್ನ ಕರ್ನಾಟಕದ ಮಾಡಕ್ಕಿಂತ ದೆಹಲಿಯೊಳಗೋಗಿ ಮೋದಿ ಅವರ ಮನೆ ಮುಂದೆ, ಅಮಿತ್ ಶಾ ಅವರ ಮನೆ ಮುಂದೆ ಮಾಡಿದ್ರೆ ಅವರಾದ್ರೂ ಎತ್ತರಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಆದ್ರೂ ಇಳಿಸ್ತಾರೆ. ಆದ್ರೆ ನೀವು ಇಲ್ಲಿ ಜನ ಆಕ್ರೋಶ ಮಾಡಿದ್ರೆ ಕರ್ನಾಟಕದ ಜನತೆ ಬಹಳ ಬುದ್ಧಿವಂತರಿದ್ದಾರೆ. ಇದೇ ಮೋದಿ ಅವರು, ಇದೇ ಅಮಿತ್ ಶಾ ಅವರು ಚುನಾವಣೆ ಟೈಮ್ದೊಳಗ ಕನಿಷ್ಠ ಅರವತ್ತೆಂಟರಿಂದ ಎಪ್ಪತ್ತು ಸತಿ ಬಂದ್ರು ಕಾಂಗ್ರೆಸ್ಗೆ ಒಂದು ನೂರ ಮೂವತ್ತಾರು ಸೀಟುಗಳನ್ನು ಕೊಡಿಸುವಂತ ಕೆಲಸವನ್ನ ಈ ರಾಜ್ಯದ ಜನತೆ ಮಾಡಿದೆ ಅನ್ನೋದನ್ನ ನೆನಪಿಟ್ಕೋಬೇಕು ನೀವು. ನೀವು ಒಂದ್ಸತಿ ವಿಚಾರ ಮಾಡಿ, ಇವರು ಇವರೊಬ್ಬರೇ ದೇಶಭಕ್ತರು, ಈ ದೇಶದೊಳಗ ಇವರಷ್ಟೇ, ಇವರಿದ್ರೆ ಮಾತ್ರ ದೇಶ ಉಳಿತಾ ಇದೆ ಅನ್ನೋದು. ಸ್ವಾಮಿ ಮೋದಿಯವರೇ, ಇವತ್ತು ಅಧಿಕಾರಕ್ಕೆ ಬಂದು ನೀವು ಹನ್ನೆರಡು ವರ್ಷ ಆಯ್ತು. ಈ ದೇಶದೊಳಗ ಬಲೋ ಭಾರತ್ ಮಾತಾಕಿ ಅಂತ ಹೇಳಿದವರು ಕಾಂಗ್ರೆಸ್ ಪಕ್ಷದವರು, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಕಾಂಗ್ರೆಸ್ ಪಕ್ಷದವರು. ಈ ದೇಶದೊಳಗ ನೀರಾವರಿಯನ್ನ ತಂದಿದ್ದು, ಡ್ಯಾಮ್ ಅನ್ನ ಕಟ್ಟಿದ್ದು, ರೈಲ್ವೆ ಸ್ಟೇಷನ್ ಮಾಡಿದ್ದು, ವಿಮಾನ ನಿಲ್ದಾಣವನ್ನ ಮಾಡಿದ್ದು ಕಾಂಗ್ರೆಸ್ ಪಕ್ಷದವರು. ಬಿಜೆಪಿ ಕೊಡುಗೆ ಈ ದೇಶಕ್ಕೆ ಯಾವುದು ಇಲ್ಲ. ನೋಡಿ ಅವ್ರು ಮಾತಾಡ್ತಾರೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಒಂದೇ ಒಂದು ಮಾತನ್ನ ಹೇಳಿದ್ರು, ಏನಂತ? ಯುದ್ಧ ಅವಶ್ಯಕತೆ ಇಲ್ಲ ಅಂತಂದ್ರು, ಭದ್ರತೆ ಮಾಡಿ ಅಂತಂದ್ರು. ಮೊದಲು ನಮ್ಮ ದೇಶದಾಗ ಭದ್ರತೆ ಮಾಡಿ, ಯುದ್ಧದ ಅವಶ್ಯಕತೆ ಇಲ್ಲ ಅಂದ್ರೆ ಆರ್ ಅಶೋಕ್ ಅವರು, ವಿಜೇಂದ್ರ ಹೇಳಿದ್ರು ಪಾಕಿಸ್ತಾನ ಪರವಾಗಿದ್ದಾರೆ ಸಿದ್ದರಾಮಯ್ಯನವರು ಅಂತ. ನಾನ್ ಕೇಳ್ತೀನಿ ಸ್ವಾಮಿ, ನಿಮಗೆ ಯುದ್ಧದ ಬಗ್ಗೆ, ದೇಶದ ಬಗ್ಗೆ, ದೇಶದ ಇದ್ರ ಬಗ್ಗೆ, ಭಕ್ತಿ ಬಗ್ಗೆ ನಿಮ್ಮನ್ನು ಕೇಳಿ ಪಡೆಯುವಂತ ಅವಶ್ಯಕತೆ ಕಾಂಗ್ರೆಸ್ ಅವ್ರಿಗಿಲ್ಲ. ನಾವು ಈ ದೇಶದೊಳಗ ಸ್ವತಂತ್ರವನ್ನು ತಂದು ಕೊಟ್ಟವರು, ಈ ದೇಶಕ್ಕೆ ಯುದ್ಧ ಮಾಡಿನೂ ತೋರಿಸಿದ್ದೀವಿ. ನಿಮ್ಮಿಚರ ಬಿರಿಯಾನಿ ತಿನ್ನಕ್ ಪಾಕಿಸ್ತಾನಕ್ಕೆ ಹೋಗಿಲ್ಲ ನಾವು. ಒಂದ್ಸತಿ ನೆನಪು ಮಾಡ್ಕೊಳ್ರಿ, ನಿಮಗೆ ಮೋದಿ ಅವ್ರನ್ನ ಎಂದೂ ಪಾಕಿಸ್ತಾನದವ್ರು ಕರೆದಿಲ್ಲ. ಆದ್ರೆ ಪ್ರಧಾನಮಂತ್ರಿ ಆದ್ರೇನೆ ನಿಮಗೆ ಬಿರಿಯಾನಿ ತಿನ್ನೋ ಆಸೆ ಆಗಿತ್ತು, ನೇರವಾಗಿ ಪಾಕಿಸ್ತಾನಕ್ಕೆ ಹೋದ್ರಿ. ಮೊನ್ನೆ ಅಮಾಯಕರು ಇಪ್ಪತ್ತಾರು ಜನ ಸತ್ತಿದ್ದಾರೆ. ವಿರೋಧ ಪಕ್ಷದ ಎಲ್ಲ ನಾಯಕರನ್ನ ಸಭೆ ಕರೆದಿದ್ದೀರಿ. ಇಪ್ಪತ್ತಾರು ಜನ ಸತ್ತಿದ್ದರ ಬಗ್ಗೆ ನಿಮಗೆ ಚಿಂತನೆ ಇಲ್ಲ. ಭಯೋತ್ಪಾದಕ ಗುಂಡಾಕಿ ಸಾಯ್ಬಡ್ತಿದ್ದಾರೆ. ಇಲ್ಲಿ ಒಂದ್ ಕಡೆ ಭಯೋತ್ಪಾದಕರ ಬಗ್ಗೆ ಮಾತಾಡ್ತೀರಿ, ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಚಿಂತೆ ಇರ್ಲಾರ್ದ ಬಿಹಾರದ ಚುನಾವಣೆ ಒಳಗ ಭಾಷಣ ಮಾಡಕ್ ಹೋಗಿದ್ದೀರಿ. ನಾಚಿಕಾಗಲ್ಲ ನಿಮಗ? ನಾವ್ ಇದನ್ನ ಕ್ವಶನ್ ಮಾಡಿದ್ರೆ, ನಾವ್ ಇದನ್ನ ಪ್ರಶ್ನೆ ಮಾಡಿದ್ರೆ ನೀವು ಹೇಳೋದು ಏನಂತ?
ಇವರು ದೇಶದ ಭಕ್ತಿ ಇಲ್ಲ, ಪಾಕಿಸ್ತಾನ ಪರ. ಸ್ವಾಮಿ, ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ಮಾಡಿ ಗೆದ್ದಂತವ್ರು ನಾವು. ನಿಮ್ ವಿಚಾರ ಸುಮ್ಮ ಮಾತನ್ನ ಮಾತಾಡಂಗಿಲ್ಲ, ಬೇರೆ ಉದ್ರಿ ಮಾತು ಮಾತಾಡಂಗಿಲ್ಲ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಂತ ಇಂದಿರಾ ಗಾಂಧಿ ಅವರು ನಮ್ಮ ಪಕ್ಷದವರು. ನೀವು ಒಂದು ಸತಿ ನೆನಪು ಮಾಡ್ಕೊಳ್ಳಿ, ನಾಲ್ಕು ದಿವಸ ಆಯ್ತು ಪತ್ರಿಕೆಯೊಳಗ ಪೇಪರ್ದೊಳಗ ಪುಲ್ವಾಮಾದ ಪುಲ್ವಾಮಾ ಬಗ್ಗೆ ಮಾತಾಡ್ತಾ ಇದ್ದೀರಿ. ಹಿಂದೆ ಚುನಾವಣೆ ಬಂತಂದ್ರೆ ಇಂಥ ಎಲ್ಲ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ ದೇಶದೊಳಗೆ. ನೀವು ನೋಡಿ, ಪುಲ್ವಾಮಾ ದಾಳಿ ಆಯ್ತು, ಏನೋ ಸೈನಿಕರು ಬಾಂಬ್ ಬ್ಲಾಸ್ಟ್ ಸತ್ರು, ನಲವತ್ತು ಟನ್ನು ಬಂತಲ್ಲ ಬಾಂಬು, ಅದು ಎಲ್ಲಿಂದ ಬಂತು ಅನ್ನೋದು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ನೀವು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ? ಅದಕ್ಕೆ ಬಂಧುಗಳೇ, ಇವತ್ತು ನೀವು ಎಚ್ಚರ ಆಗಬೇಕಾಗಿದೆ, ಜನರು ಎಚ್ಚರ ಆಗಬೇಕಾಗಿದೆ, ಜನರನ್ನ ನಾವು ಎಚ್ಚರ ಮಾಡ್ಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಪ್ರತಿ ಒಂದು ವಿಚಾರದೊಳಗೆ ನಾವು ಜನರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ಬೆಲೆ ಏರಿಕೆ ವಿರುದ್ಧ ಮತ್ತು ಸಂವಿಧಾನ ರಕ್ಷಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ಅದಕ್ಕೆ ಇವತ್ತ ಈ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ಬಂಧುಗಳೇ, ಇವತ್ತ ನಾನು ಒಂದು ವಿಚಾರವನ್ನ ಪ್ರಸ್ತಾಪವನ್ನು ಮಾಡ್ತೀನಿ. ಸಂವಿಧಾನ ರಕ್ಷಣೆ ಆಗ್ಬೇಕಾದ್ರೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಜನರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ. ಅದಕ್ಕೆ ನೀವೆಲ್ಲರೂ ಸೇರಿ ಇನ್ನೂ ಹೆಚ್ಚು ಜನರ ಎಚ್ಚರಿಸುವಂತ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ ಅನ್ನೋ ಮಾತನ್ನ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಧನ್ಯವಾದಗಳು ತಂಗಡಗಿ ಸಾಹೇಬರಿಗೆ. ದಯವಿಟ್ಟು ವಾಲಂಟಿಯರ್ಸ್ ವಿನಂತಿ ಮಾಡ್ಕೊಂತೀನಿ, ಹಿಂದಿನಿಂದ ಜನ ಬರ್ತಾ ಇದ್ದಾರ, ಇಲ್ಲ ಸೆಂಟ್ರಲ್ಲಿ ಹೆಣ್ಮಕ್ಳು ಗುಂತಲ್ಲೇ ಚೇರ್ಸ್ಗಳು ಖಾಲಿ ಇದಾವ್, ಅಲ್ಲಿ ಮುಂದೆ ಕಳಿಸಿ ಫುಲ್ ಮಾಡ್ಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯ ನಮ್ಮ ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ವಿನಂತಿ ಮಾಡ್ಕೊಂತೇವೆ, ಇಲ್ಲಿ ವೇದಿಕೆಯ ಎಡಭಾಗದಲ್ಲಿ ಮಿಡಲ್ನಲ್ಲಿ ಹೆಣ್ಮಕ್ಳ ಕುರ್ಚಿಗಳು ಖಾಲಿ ಇದಾವ್, ದಯವಿಟ್ಟು ಅವ್ರಿಗೆ ಮುಂದೆ ಬರಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಪೊಲೀಸರಲ್ಲಿ ವಿನಂತಿ ಮಾಡ್ಕೊಂತೇನೆ. ಈಗ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ಹಾವೇರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಶ್ರೀ.